ಇನ್ನೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧವಾಗಿ ಮಂಗಳಸೂತ್ರ ಸಮರ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ನುಸುಳುಕೋರರು, ಜಾಸ್ತಿ ಮಕ್ಕಳನ್ನು ಹೆರುವವರಿಗೆ congress ಏನಾದರೂ ಅಧಿಕಾರಕ್ಕೆ ಬಂದುಬಿಟ್ರೆ ನಿಮ್ಮ ಚಿನ್ನ, ಒಡವೆ, ಹಣ ಎಲ್ಲವನ್ನೂ ತಗೊಂಡು ಕಿತ್ಕೊಂಡು ಅದನ್ನು ಇವರಿಗೆ ಕೊಟ್ಟುಬಿಡ್ತಾರೆ ಅಂತ ಮೋದಿಯವರು ಭಾಷಣ ಮಾಡಿದರು. ಈ ಮಂಗಳಸೂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓವೈಸಿ, ಅಸಾದುದ್ದೀನ್ ಓವೈಸಿ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. AIMIMನ ಮುಖ್ಯಸ್ಥ. ಮಂಗಳಸೂತ್ರ ಭಾರತದ ಮುಸ್ಲಿಮರಿದ್ದಾರಲ್ಲ, ಈ ಮಂಗಳಸೂತ್ರ ಕಸಿದುಕೊಳ್ಳುವಷ್ಟು ಕೆಟ್ಟವರಲ್ಲ ಇವರು, ಆ ಮಟ್ಟಕ್ಕೆ, ಆ ಕೀಳು ಮಟ್ಟಕ್ಕೆ ಯಾವುದೇ ಮುಸ್ಲಿಮರು ಇಳಿಯಲ್ಲ ಇಲ್ಲಿ. AIMIMನ ಮುಖ್ಯಸ್ಥ ಮಾತಾಡಿರೋದು, ಹೈದರಾಬಾದ್ನ MP ಕೂಡ ಹೌದು, ಹೇಳಿಕೆ ಕೊಟ್ಟಿದ್ದಾರೆ. ಹಿಂದೂ ಸಹೋದರಿಯರಿದ್ದಾರಲ್ಲಪ್ಪ, ಹಿಂದೂ ಸಹೋದರಿಯರು ಇವರ ಮಂಗಳಸೂತ್ರ ಕಸಿಯುವಷ್ಟು ಈ ದೇಶದ ಮುಸ್ಲಿಮರು ಕೆಟ್ಟವರಲ್ಲ. RBI ಪ್ರಕಾರ ಅತಿ ಹೆಚ್ಚು ಚಿನ್ನ ಒತ್ತೆ ಇಟ್ಟು ಕಳೆದ 5 ವರ್ಷಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಚಿನ್ನವನ್ನು ಒತ್ತೆ ಇಟ್ಟು ಇದೇ ದೇಶದ ಸಹೋದರಿಯರು, ಮಹಿಳೆಯರು ಸಾಲ ಪಡ್ಕೊಂಡಿದ್ದಾರೆ. ಅಷ್ಟು ಕಷ್ಟ ಬಂದಿದೆ ಹೆಣ್ಣು ಮಕ್ಕಳಿಗೆ ತಮ್ಮ ಚಿನ್ನ ಒತ್ತೆ ಇಟ್ಟುಬಿಟ್ಟು ಸಾಲ ತಗೊಳ್ಳೋದು. ಲಾಸ್ಟ್ 5 ಇಯರ್ಸಲ್ಲೇ ಹೈಯೆಸ್ಟ್, ಭಾರತದ ಇತಿಹಾಸದಲ್ಲೇ ಈ ಪ್ರಮಾಣದಲ್ಲಿ ಚಿನ್ನ ಒತ್ತೆ ಇಟ್ಟು ಯಾರೂ ಸಾಲ ತಗೊಂಡಿಲ್ಲ. 15 ಲಕ್ಷ ಕೊಡೋಕ್ಕೆ ನರೇಂದ್ರ ಮೋದಿ ಅವ್ರಿಗೆ ಆಗ್ಲಿಲ್ವಲ್ಲ, ಆ ಕಾರಣಕ್ಕೆ ನಿಮ್ಮ ಮಂಗಳಸೂತ್ರ ಕಿತ್ಕೊಂಡ್ಬಿಡ್ತಾರೆ, ಚಿನ್ನ ಕಿತ್ಕೊಂಡ್ಬಿಡ್ತಾರೆ, ಒಡವೆ ಕಿತ್ಕೊಂಡ್ಬಿಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಮಂಗಳಸೂತ್ರ ಹೇಳಿಕೆಗೆ ಓವೈಸಿ ಅಸಾದುದ್ದೀನ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ 10 ಮಕ್ಕಳು ಹೆರೋರು, ಜಾಸ್ತಿ ಮಕ್ಕಳು ಹೆರೋರು, ಈ ಥರದ್ದೆಲ್ಲ ಮಾತಾಡಿದಾರಲ್ಲ, ಇದೆಲ್ಲ ಏನು ಅಂತ ಕೂಡ ಒಂದು ಕಡೆ ಓವೈಸಿ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ.
Mr. Modi also now he talks about lock पड़ जाएगा मंदिर के ऊपर। भाई 86 में तो आप और congress ने लॉक खोल दिया था ना, बगैर मुस्लिम पक्ष को सुने। अब वो भी बोल रहे हैं फिर मंगलसूत्र निकाल कर हिंदू बहनों से मुसलमानों दिया जाएगा। तो हम इतने गए गुजरे तो नहीं है भारत के मुसलमान के किसी गले से निकले हुए मंगलसूत्र को ले लेंगे, अपने जेब में डाल लेंगे। 15 लाख नहीं दिए तो मंगलसूत्र देने का वादा कर रहे मोदी जी, और वो नहीं बोल रहे कि जो in 5 years RBI data says, which your print carried this article, that in 5 years Indian women have mortgaged gold in banks and took 1 lakh crore loan. Where is Nari Shakti over here? Mr. Modi also now he talks about